ಏಪ್ರಿಲ್ 11ರಂದು ಸೋಮು ಸೌಂಡ್ ಇಂಜಿನಿಯರ್ ಸಿನಿಮಾ ರಿಲೀಸ್. ಬಾಗಲಕೋಟೆಯ ಬೀಳಗಿಯಲ್ಲಿ ನಿರ್ಮಾಪಕ ಕ್ರಿಸ್ಟೋಫರ್ ಕಿಣಿ ಹೇಳಿಕೆ. ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಚಿತ್ರೀಕರಣ ಮಾಡಲಾಗಿದೆ. ಉಡಾಳ ಹುಡುಗ ಸಮಾಜದಲ್ಲಿ ಹೇಗೆ ನಡೆದುಕೊಳ್ಳಬೇಕು ಎನ್ನುವುದು ಈ ಸಿನಿಮಾದ ಸಂದೇಶ ನೀಡುತ್ತದೆ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ಮೂಲದ ಶ್ರೇಷ್ಠ ನಟನೆಯ ಮೊದಲ ಚಿತ್ರ. ನಟಿ ನಿವಿಸ್ಕಾ ಪಾಟೀಲ್ ಬೆಳಗಾವಿಯವರು ಉತ್ತರ ಕರ್ನಾಟಕದ ನಟ, ನಟಿ ಮತ್ತು ನಿರ್ಮಾಪಕರಿಂದ ನಿರ್ಮಿಸಲಾದ ಚಿತ್ರ. ಸಂಗೀತ ಚರಣ್ ರಾಜ್, ಡೈಲಾಗ್ ಮಾಸ್ತಿ ಮತ್ತು ಅಭಿ. ಚಿತ್ರದ ನಿರ್ದೇಶನ ಅಭಿ, ಕ್ಯಾಮರಾ ಶಿವಸೇನಾ, ಸಾಹಸ ವಿನೋದ್ ಮತ್ತು ಜಾಲಿ ಬಾಸ್ಟ್. ಸಂಪೂರ್ಣವಾಗಿ ಒಂದು ಚಿತ್ರೀಕರಣ ಉತ್ತರ ಕರ್ನಾಟಕದವರೇ ಸೇರಿ ನಿರ್ಮಿಸಿರುವಂತಹ ಚಿತ್ರ ಇದಾಗಿದೆ. ಖಾಜಮೈನುದ್ದೀನ್ ತಹಶೀಲ್ದಾರ್, JK news Kannada, Bilagi.
Somu sound engineer.
ಏನ್ ಸರ್ ಸಿನಿಮಾದ ಇದೆ?
Engineer sir, ಈ ಸಿನಿಮಾ ಬಂದು ಉತ್ತರ ಕರ್ನಾಟಕದಲ್ಲಿ ಶೂಟಿಂಗ್ ಮಾಡಿ ಅದೇ ಭಾಷೆಯಲ್ಲಿ ನಾವು ಯೂಸ್ ಮಾಡ್ಕೊಂಡಿದ್ದೀವಿ. ಲ್ಯಾಂಗ್ವೇಜ್ ಡಬ್ಬಿಂಗ್ ಮಾಡಿರೋದು ಉತ್ತರ ಕರ್ನಾಟಕ ಅನ್ನೋರ್ಗೆ ಯೂಸ್ ಮಾಡ್ಕೊಂಡು, ಮತ್ತೆ ಎಲ್ಲ ಆರ್ಟಿಸ್ಟ್ ಎಲ್ಲ ಮ್ಯಾಕ್ಸಿಮಮ್ ತಗೊಂಡಿರೋದೇ ಉತ್ತರ ಕರ್ನಾಟಕದವರು. ನಮ್ಮ ಅಭಿ ಅವರು ಉತ್ತರ ಕರ್ನಾಟಕದವರೇ ಡೈರೆಕ್ಟರ್. ಸೊ ಅವರು ಉತ್ತರ ಕರ್ನಾಟಕದಲ್ಲಿ ಬೆಳೆದು ಬೆಳೆದು ಬಂದಿರೋದ್ರಿಂದ ಅವ್ರಿಗೆ ಈ ಕತೆ ಅವರೇ ಬರ್ಕೊಂಡು ಶೂಟ್ ಮಾಡ್ಕೊಂಡಿರೋದು ನಾವು. ನಮ್ಮ ಸಿನಿಮಾದಲ್ಲಿ ಲೀಡ್ ರೋಲ್ ಆಗಿ ಶ್ರೇಷ್ಠ ಅವರಿದ್ದಾರೆ. ಹೀರೋಯಿನ್ ನಿವಿಷ್ಕಾ ಪಾಟೀಲ್ ಅವರು ಬೆಳಗಾಂನವರೇ. ಮತ್ತೆ ಅದು ಬಿಟ್ಟರೆ ಜಹಾಂಗೀರ್ ಸರ್, ಜತಿ ಸರ್, ಅಪೂರ್ವ ಮೇಡಮ್ ಅವರೆಲ್ಲ. ಮುಂದಿದ್ದು ಹೀರೋಯಿನ್.
ಸಿನಿಮಾ ಸಂದೇಶ ಏನ್ ಕೊಡುತ್ತೆ?
ಸರ್, ಸಿನಿಮಾ ಸಂದೇಶ ಅಂದ್ರೆ, ಸಾರಿ ಸರ್, ಸಿನಿಮಾ ಸಂದೇಶ ಅಂದ್ರೆ ಒಬ್ಬ ಹುಡುಗ, ಉಡಾಳ್ ಹುಡುಗ, ಒಬ್ಬ ಉಡಾಳ ಹುಡುಗ ಅಂದ್ರೆ ಒಂದು ಜವಾಬ್ದಾರಿ ಇಲ್ಲದೆ ಸಮಾಜದಲ್ಲಿ ಹೆಂಗ್ ಬದುಕಿದ್ರೆ, ಅಂದ್ರೆ ಬೇರೆ ರೀತಿ ಬದುಕಿದ್ರೆ ಅವನ ಜೀವನ ಏನಾಗುತ್ತೆ ಅನ್ನೋ ಒಂದು ಉದಾಹರಣೆ ಇದೆ. ಅಂದ್ರೆ ಒಬ್ಬ ತಂದೆ ಜೊತೆ ಹೆಂಗ್ ನಡ್ಕೋಬೇಕು, ತಾಯಿ ಜೊತೆ ಹೆಂಗಿರ್ಬೇಕು, ಅಕ್ಕ ತಮ್ಮ ಸಂಬಂಧ ಹೆಂಗಿರುತ್ತೆ, ಪ್ರತಿಯೊಂದನ್ನು ಥಿಯೇಟ್ರಿಂದ ಆಚೆ ಹೋಗೋದು ಒಬ್ಬ ನನ್ನ ಶ್ರೇಷ್ಠನಾಗಿ ಹೋಗಲ್ಲ, ಅವರು ತಮ್ಮಲ್ಲಿ ತಪ್ಪು ಮಾಡಿದ್ರೆ ತಿದ್ಕೋಬೇಕು ಅಂತ ಅನ್ಸ್ತದೆ. ಅಕಸ್ಮಾತ್ ಮುಂದೆ ತಪ್ಪು ಮಾಡಬಾರ್ದು ಅನ್ನೋ ಒಂದು ಉದಾಹರಣೆ ಅಂದ್ರೆ ಇದೆ ಸರ್.
ಯಾವ ಭಾಗದಲ್ಲಿ ಉತ್ತರ ಕನ್ನಡ, ಯಾವ ಭಾಗದಲ್ಲಿ ಚಿತ್ರೀಕರಣ ಆಗಿದೆ?
ಸರ್, ಗಂಜಾಳು ಅಂಡ್ ಕೂಡಲ ಸಂಗಮದಲ್ಲಿ.
ಉತ್ತರ ಕನ್ನಡ ಯಾಕೆ ಆಯ್ಕೆ ಮಾಡ್ಕೊಂಡು?
ಸರ್, ಉತ್ತರ ಕರ್ನಾಟಕ ನಾವು ಆಯ್ಕೆ ಮಾಡಿದ್ದು ಡೈರೆಕ್ಟರ್ ಬಂದ್ಬಿಟ್ಟು ಇದೆ ಇಳಕಲ್ ಅವರು. ಅಂದ್ರೆ ಈಗ ಎಲ್ಲರೂ ಅವ್ರವ್ರ ಭಾಗದ್ದೇ ಸಿನಿಮಾ, ಅಂದ್ರೆ ಅವ್ರ ಭಾಷೆಯನ್ನ ಆ ಭಾಷೆಯನ್ನ ಹೇಳ್ಬೇಕಂತ ಹೋಗ್ತಾರೆ.
ನಮ್ಮ ಭಾಷೆಯನ್ನು ಹೇಳ್ಬೇಕು ಅಂತ ನಾನು ಉತ್ತರ ಕರ್ನಾಟಕದ ವಿಚಾರ ಮಾಡಿದೆ. ಡೈರೆಕ್ಟ್ರು ತುಂಬಾ ಧೈರ್ಯ ಮಾಡಿದ್ರು, ಇಲ್ಲ ನಾನು ಉತ್ತರ ಕರ್ನಾಟಕ ಸಿನಿಮಾ ನಮ್ಮ ಭಾಷೆ ಮಾಡ್ತೀನಿ ಅಂತ. ಅಂದ್ರೆ ಪಕ್ಕ ಕಮರ್ಷಿಯಲ್ ಆಗಿನೇ ತಗೊಂಡು ಹೋಗ್ಬೇಕಂತ. ಅದಕ್ಕೆ ತುಂಬಾ ಸಹಕಾರ ಮಾಡಿದ್ದು ನಮ್ಮ ಪ್ರೊಡ್ಯೂಸರ್. ಅದಕ್ಕಿಲ್ಲ ನಾನು ದುಡ್ಡು ಹಾಕ್ತೀನಿ, ಬಂಡವಾಳ ಹಾಕ್ತೀನಿ ಅಂತ. ಇದೇ ತರ ತುಂಬಾ ಚಾಲೆಂಜ್, ಅಂದ್ರೆ ಒಳ್ಳೆ ಕತೆ ಇದೆ, ಬೇರೆ ಅಂದ್ರೆ ಅದು ಅರ್ಥ ಆಗುತ್ತೋ ಇಲ್ಲ ಅಂತ ತುಂಬಾ ಜನ ಕ್ವಶನ್ ಮಾಡಿದ್ರು. ತೆಲುಗು ತಮಿಳು ನೋಡ್ತಾರೆ, ನಮ್ಮ ಉತ್ತರ ಕರ್ನಾಟಕ ನೋಡಲ್ಲ. ಅಂದಾಗೆ ಬೆಂಗಳೂರಲ್ಲಿ ಉತ್ತರ ಕರ್ನಾಟಕ ಭಾಷೆ ಅಂದ್ರೆ ಇಷ್ಟಪಡ್ತಾರೆ. ಅದು ನಮಗೆ ಇಲ್ಲ, ನಮ್ಗೆ ಇನ್ನೂ ಒಂದು ಧೈರ್ಯ ಸಿಕ್ತು. ಈಗ ರಕ್ಷಿತ್ ಶೆಟ್ಟಿ ಸರ್ ಅವರೆಲ್ಲ ಹೇಳಿದ್ರು, ಅಂದ್ರೆ ಎಲ್ಲರೂ ಒಂದು ಕ್ವಶನ್ ಮಾಡೋರು, ಅಂದ್ರೆ ಉತ್ತರ ಕರ್ನಾಟಕ ಭಾಷೆ ಮಾಡಿ ಅಂತ ಹೇಳ್ದಾಗೆ, ಇಲ್ಲ ನಾವು ಅಲ್ಲೇ ಹೋಗಿರ್ಬೇಕಾಗುತ್ತೆ, ಅಲ್ಲಿ ಅವ್ರು ಬಂದು ಮಾಡಿದ್ರೆ ಅದು ಚೆನ್ನಾಗಿರುತ್ತೆ ಅಂತ ಅವರು ಹೇಳಿದ್ರು. ಅಂದ್ರೆ ನಾವು ನೋಡಿರೋ ಭಾಷೆನ ಕಟ್ಕೊಡೋದು ಈಸಿ ಆಗುತ್ತೆ. ನಾವೇನು ಇಲ್ಲಿ ಒಡನಾಟ ಇದೆ ಅದೆಲ್ಲ ಅದು ತುಂಬಾ ರಿಯಾಲಿಟಿಯಾಗಿ ಅನ್ನಿಸ್ತು. ಅದನ್ನ ಆ ಧೈರ್ಯ ಮಾಡುತ್ತೆ.
Single room, double room, AC, non AC ಸೌಲಭ್ಯ ಹೊಂದಿರುವ ನೀಲಕಂಠೇಶ್ವರ ಲಾಡ್ಜ್ ಇದೀಗ ನಿಮ್ಮ ಹುಣಸಗಿಯಲ್ಲಿ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ. ಬಳಿ ಕಾಂಪ್ಲೆಕ್ಸ್, ಸಿನಿಮಾ ಟಾಕೀಸ್ ಎದುರುಗಡೆ, ಬಸ್ ನಿಲ್ದಾಣ ಹತ್ತಿರ, ಹುಣಸಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9325751141 ಅಥವಾ 6362638988.